Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್, ಭೂಮಿಕಾ ಇಬ್ಬರು ಅಡುಗೆ ಮನೇಲಿ ಅಡುಗೆ ರೆಡಿ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಜಿತ್ ತಾಯಿ ಬಂದು, ಭೂಮಿಕಾ, ಅಜಿತ್, ಎಲ್ಲ ರೆಡಿ ಆಯಿತಾ ಅಡುಗೆ ಅಂತ ಹೇಳಿದಾಗ, ಹೌದಮ್ಮ, ಎಲ್ಲ ರೆಡಿ ಆಯಿತು ಅಂತ ಹೇಳಿದಾಗ, ಸರಿ ಹೋಗು, ಟೇಬಲ್ ಮೇಲೆಲ್ಲ ಜೋಡಿಸ್ಬಿಡು, ಇನ್ನೇನು ಅಜ್ಜಿ ಬರ್ತಾರೆ ಅಂತ ಹೇಳಿದಾಗ, ಭೂಮಿಕಾ ಸೂರ್ಯನಿಗೆ, ನೋಡಿ, ಅಜ್ಜಿಗೆ ಪ್ರೀತಿಯಿಂದ ಬಡಿಸಿ ನೀವು ಅಂತ ಹೇಳಿದಾಗ, ಸರಿ ಅಂತ ಹೇಳಿ ಅಜಿತ್ ಆ ಕಡೆ ಹೋಗ್ತಾನೆ. ಈ ಕಡೆ ಅಜಿತ್ ಅವ್ರ ತಾಯಿ ಭೂಮಿಕನ ಹತ್ರ ಬಂದು, ಭೂಮಿ, ನೀನು ಒಂದು ಮಾತು ಕೊಡಬೇಕು ಅಂತ ಕೇಳಿದಾಗ, ಏನತ್ತೆ ಅಂತ ಹೇಳಿದಾಗ, ನೋಡು, ಎಷ್ಟೇ ಕಷ್ಟ ಬಂದರೂ ಅಷ್ಟೇ, ನೀನು ಅಜಿತ್ ಜೊತೆ ನಿಲ್ತಾ ಇದೀಯ, ಅವನಿಗೆ ಪರವಾಗಿ ಮಾತಾಡ್ತೀಯ. ಇನ್ನು ಮುಂದೆನೂ ಅಷ್ಟೇ, ಎಂಥ ಸಂದರ್ಭ ಬಂದರೂ, ಎಂಥ ಕಷ್ಟದ ಪರಿಸ್ಥಿತಿ ಬಂದರೂ ನೀನು ಅಜಿತನ್ನ ಬಿಟ್ಟು ಹೋಗಬಾರ್ದು, ಅವನ ಜೊತೆನೇ ಕೊನೆವರೆಗೂ ನೀನು ಇದ್ದು ಅವನನ್ನು ಕಾಪಾಡಬೇಕು ಅಂತ ಹೇಳಿ ಕೇಳ್ತಾರೆ. ಇದರಿಂದ ಭೂಮಿ ಏನು ಹೇಳಬೇಕು ಏನು ಅಂತ ಹೇಳಿ ಗೊತ್ತಾಗಲ್ಲ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.